ಸೇಲ್ ಮಾಡಿದ ಬಸ್ಸೊಂದನ್ನ ಸೇಲ್ ಮಾಡಿದವರೇ ಕದ್ದುಕೊಂಡು ಹೋಗಿದ್ದಾಗಿ ತುಮಕೂರಿನ ಉದ್ಯಮಿಯೊಬ್ಬರು ಉಡುಪಿಯ ಕಾಪು ಪೊಲೀಸರಿಗೆ ದೂರು ನೀಡಿದ್ದಾರೆ. ಕಾಪುವಿನ ಸಮೀರ್ ಹಾಗೂ ಆತನ ತಂದೆ ಅಬ್ದುಲ್ ಖಾದರ್ ವಿರುದ್ಧ ಈ ದೂರು ನೀಡಲಾಗಿದ್ದು, ಅವರಿಂದ 9.5 ಲಕ್ಷಕ್ಕೆ ಸೆಕೆಂಡ್ ಹ್ಯಾಂಡ್ ಬಸ್ ಖರೀದಿ ಮಾಡಿದ್ದು, ತುಮಕೂರಿನಲ್ಲಿ ನಿಲ್ಲಿಸಿದಂತಹ ಬಸ್ ಕದ್ದು ತಂದಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ತುಮಕೂರಿನ ನಿವಾಸಿ ಸೈಯದ್ ಗೌಸ್ ಎಂಬುವರು ಸ್ನೇಹಿತರಲ್ಲಿ ಸೆಕೆಂಡ್ ಹ್ಯಾಂಡ್ ಬಸ್ ಖರೀದಿಸುವ ಇಚ್ಛೆ ವ್ಯಕ್ತಪಡಿಸಿದಾಗ OLX ಮೂಲಕ ಉಡುಪಿಯ ಕಾಪುವಿನ ಸಮೀರ್ ಅವರ ಬಳಿ ಸೆಕೆಂಡ್ ಹ್ಯಾಂಡ್ ಬಸ್ ಇರುವ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ರು. ಸಮೀರ್ ಅವರನ್ನ ಸಂಪರ್ಕಿಸಿ ಬಸ್ ಖರೀದಿಗೆ ಮಗ ಸಿದ್ದಿಕ್ ಹಾಗೂ ಸ್ನೇಹಿತ ಜಾವೇದ್ ಜೊತೆಯಲ್ಲಿ ಕಾಪುವಿನ ಮಲ್ಲಾರ್ ಎಂಬಲ್ಲಿಗೆ ಬಂದಿದ್ರು. ಅಲ್ಲಿ ಸಮೀರ್ ಇವರಿಗೆ 2017ರ ಬಸ್ ತೋರಿಸಿದ್ದು, ದಾಖಲೆ ಪತ್ರ ಮತ್ತೆ ಕೊಡುವುದಾಗಿ ಹೇಳಿ 2 ಲಕ್ಷ ರೂಪಾಯಿ ಮುಂಗಡ ಪಡೆದುಕೊಂಡಿದ್ದು, ಬಾಕಿ ಹಣವನ್ನ 15 ದಿನಗಳಲ್ಲಿ ಪಡೆದುಕೊಂಡಿದ್ದ. ಆದರೆ ತುಮಕೂರಿನಲ್ಲಿ ನಿಲ್ಲಿಸಿದಂತಹ ಬಸ್ಸನ್ನ ಮತ್ತೆ ಉಡುಪಿಗೆ ತರಲಾಗಿದ್ದು, ತಂದೆ ಮಗ ಇಬ್ಬರೂ ಸೇರಿ ವಂಚಿಸಿದ್ದಾಗಿ ದೂರು ನೀಡಲಾಗಿದೆ. ಪ್ರಕರಣ ದಾಖಲಿಸಿಕೊಂಡು ಕಾಪು ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.
ಹಿಂದೆ ಕಾರ್ ಹೋಗಿಲ್ಲ ಅಂದರೆ ನಂಬರು ಗೊತ್ತಾಗಲ್ಲ.